ನಮಸ್ಕಾರ. ನಮ್ಮ ಇಂದಿನ ವಿಷಯ ಬರ್ಮುಡಾ ಟ್ರಯಾಂಗಲ್, ಸತ್ಯಗಳು ಮತ್ತು ಮಿಥ್ಯೆಗಳು. ಸಾಮಾನ್ಯವಾಗಿ ವಿದ್ಯಾವಂತರಾದಂಥವರು ಮತ್ತು ಜಗತ್ತಿನ ಆಗು ಹೋಗುಗಳ ಬಗ್ಗೆ ಆಸಕ್ತರಾಗಿರ್ತಕ್ಕಂಥವ್ರು ಬರ್ಮುಡಾ ಟ್ರಯಾಂಗಲ್ ಅಥವಾ ಬರ್ಮುಡಾ ತ್ರಿಕೋನದ ಬಗ್ಗೆ ಕೇಳಿರ್ತಾರೆ. 19ನೇ ಶತಮಾನದ ಕೊನೆಗೆ ಮತ್ತು 20ನೇ ಶತಮಾನದ ಆರಂಭಿಕ ಮೊದಲ ದಶಕಗಳಲ್ಲಿ ಈ ಪ್ರದೇಶದ ಮೇಲೆ ಹಾದು ಹೋಗಿದ್ದಂತಹ ಹಲವಾರು ವಿಮಾನಗಳು, ಹಡಗುಗಳು ಎಂದೆಂದಿಗೂ ಪತ್ತೆಯಾಗದಂತೆ ಕಣ್ಮರೆಯಾದಂತಹ ವಿಸ್ಮಯದ ವರದಿಗಳನ್ನು ಕೂಡ ಓದಿರ್ತಾರೆ. ಬರ್ಮುಡಾ ತ್ರಿಕೋನ ಅತ್ಯಂತ ರಹಸ್ಯಮಯ ಪ್ರದೇಶ ಆಗಿದ್ದು, ವಿಜ್ಞಾನಿಗಳು ವಿವರಿಸಕ್ಕೆ ಆಗದೇ ಇರತಕ್ಕಂಥ ಅಭೂತಪೂರ್ವ ಘಟನೆಗಳು ಅಲ್ಲಿ ನಡೀತವೆ ಅಂತ ಹಲವಾರು ಜನ ನಂಬ್ತಾರೆ. ಕೆಲವರು ಬರ್ಮುಡಾ ತ್ರಿಕೋನದ ಕಡಲಿನ ತಳದಲ್ಲಿ ಸದ್ಯದ ವಿಜ್ಞಾನಕ್ಕೆ ಗೊತ್ತಾಗದ ಅಪೂರ್ವ ವಿದ್ಯಮಾನಗಳು ಜರುಗ್ತಾ ಇರೋದ್ರಿಂದ ಈ ಪ್ರದೇಶದಲ್ಲಿ ಹಾದು ಹೋಗ್ತಕ್ಕಂಥ ವಿಮಾನಗಳು ಮತ್ತು ನೌಕೆಗಳು ಕಣ್ಮರೆಯಾಗ್ತವೆ ಅಂತ ಹೇಳಿದರೆ, ಇನ್ನು ಕೆಲವರು ಅನ್ಯ ಲೋಕದ ಅತ್ಯಂತ ಮುಂದುವರೆದಂಥ ಜೀವಿಗಳು ಈ ಕಡಲಿನ ತಳದಲ್ಲಿ ನೆಲೆ ಊರಿದ್ದು, ಅವು ತಮ್ಮ ಮೂಲ ಸ್ಥಾನಗಳ ಜೊತೆಗೆ ಸಂಪರ್ಕ ಏರ್ಪಡಿಸೋದಕ್ಕೆ ಸಂಕೇತಗಳನ್ನ ಕಳಿಸಿದಾಗ ಅದರ ದಾರಿಗೆ ಅಡ್ಡ ಬಂದ ವಿಮಾನ ಮತ್ತು ನೌಕೆಗಳು ಭೂಮಿಯ ಆಚೆಗಿನ ನೆಲೆಗೆ ಸಾಗಿಸಲ್ಪಡ್ತವೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಅನ್ಯ ಜೀವಿಗಳು ತಮ್ಮ ಪ್ರಯೋಗ ಪರೀಕ್ಷೆಗಳಿಗಾಗಿ ಹಡಗು, ವಿಮಾನ ಮತ್ತು ಮನುಷ್ಯರನ್ನ ಅಪಹರಿಸ್ತವೆ ಅಂತ ಕೂಡ ಹೇಳಿ ಬೆರಗುಗೊಳಿಸಿದ್ದಾರೆ. ಇನ್ನು ಕೆಲವರು ಈ ಹಿಂದೆ ವೈಜ್ಞಾನಿಕ ಮತ್ತು ತಾಂತ್ರಿಕವಾಗಿ ಅತ್ಯಂತ ಮುಂದುವರೆದಂತಹ ಅಟ್ಲಾಂಟಿಸ್ ನಾಗರಿಕತೆ ಈ ಪ್ರದೇಶದ ಕಡಲಿನ ತಳದಲ್ಲಿತ್ತು. ಅದು ಬಿಟ್ಟು ಹೋಗಿರ್ತಕ್ಕಂಥ ಅತ್ಯಂತ ಮುಂದುವರೆದ ವೈಜ್ಞಾನಿಕ ಉಪಕರಣಗಳು ಈಗಲೂ ಕೆಲಸ ಮಾಡೋ ಥರ ಇರೋದ್ರಿಂದ ಹೀಗಾಗ್ತಾ ಇದೆ ಅಂತ ಕೂಡ ಹೇಳಿದ್ದಾರೆ. ಬರ್ಮುಡಾ ತ್ರಿಕೋನದ ಸ್ಥಳ ಎಲ್ಲಿದೆ ಅನ್ನೋದ್ರ ಬಗ್ಗೆ ಖಚಿತತೆ ಇದೆ. ಇದು ಅಮೆರಿಕ ಸಂಯುಕ್ತ ಸಂಸ್ಥಾನಗಳ ಆಗ್ನೇಯ ಭಾಗ, ಕ್ಯೂಬಾ, ಹಿಸ್ಪನಿಯೋಲಾ, ಜಮೈಕಾ ಹಾಗೂ ಪ್ಯೂರ್ಟೋರಿಕಾ ದ್ವೀಪಗಳನ್ನು ಒಳಗೊಂಡಿರ್ತಕ್ಕಂಥ ತ್ರಿಕೋನದ ಪ್ರದೇಶ ಅಂತ ಸಾಮಾನ್ಯವಾಗಿ ಒಪ್ಪಲಾಗೈತೆ. ಆದರೆ ಇದು ಎಷ್ಟು ವಿಸ್ತಾರವಾಗೈತೆ ಅನ್ನೋದ್ರ ಬಗ್ಗೆ ಒಮ್ಮತ ಇಲ್ಲ. ಹಲವು ಅಂದಾಜುಗಳ ಪ್ರಕಾರ ಈ ಪ್ರದೇಶದ ವಿಸ್ತೀರ್ಣ 9ರಿಂದ 20 ಲಕ್ಷ ಚದರ ಕಿಲೋಮೀಟರ್ ಹರಡಿಕೊಂಡಿದೆ. ಭೂಮಿಯ ಮೇಲೆ ಕಡಲು ಹರಡಿಕೊಂಡಿರ್ತಕ್ಕಂಥ ಪ್ರದೇಶವನ್ನು ನಾವು ಗಮನಿಸಿದರೆ ಇದು ಅತ್ಯಂತ ಸಣ್ಣ ಪ್ರದೇಶ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬರ್ಮುಡಾ ತ್ರಿಕೋನ ವಲಯದಲ್ಲಿ ನಿಜವಾಗಿಯೂ ಎಷ್ಟು ವಿಮಾನಗಳು, ಎಷ್ಟು ಹಡಗುಗಳು ಪತ್ತೆ ಹಚ್ಚಲಾಗದಂತೆ ಕಣ್ಮರೆಯಾದವು ಅನ್ನೋದಕ್ಕೆ ಯಾವುದೇ ಒಂದು ನಿರ್ದಿಷ್ಟವಾದ ಅಧಿಕೃತ ದಾಖಲೆಗಳು ಇಲ್ಲ. ಆದರೆ ಅಮೆರಿಕದ ನೌಕಾದಳ ಅಂದಾಜು ಮಧ್ಯಮ ಗಾತ್ರದ 50 ಹಡಗುಗಳು ಮತ್ತು 20 ವಿಮಾನಗಳು ಪತ್ತೆ ಹಚ್ಚಿದಂತೆ ಕಣ್ಮರೆಯಾಗಿ ಅಂತ ತಿಳಿಸುತ್ತೆ. ಈ ಸಂಖ್ಯೆ ಜಗತ್ತಿನ ಇತರ ಪ್ರದೇಶದಲ್ಲಿ ಕಣ್ಮರೆಯಾದ ಸಂಖ್ಯೆಗಳಿಗಿಂತ ಹೆಚ್ಚಲ್ಲ. ಅಮೆರಿಕ ನೌಕಾದಳ ನೀಡಿರ್ತಕ್ಕಂಥ ಮಾಹಿತಿ ನಿರ್ದಿಷ್ಟವಾಗಿ ಬರ್ಮುಡಾ ತ್ರಿಕೋನ ಪ್ರದೇಶದಲ್ಲಿಯೇ ಇವೆಲ್ಲ ಕಣ್ಮರೆಗಳು ಆದವು ಅಂತ ಏನು ಹೇಳೋದಿಲ್ಲ.
ಬರ್ಮುಡಾ ತ್ರಿಕೋನದ ಪ್ರದೇಶದಲ್ಲಿ ಕಣ್ಮರೆಯಾದ ನೌಕೆ ಮತ್ತು ವಿಮಾನಗಳ ದೊಡ್ಡ ಪಟ್ಟಿ ಅಂತರ್ಜಾಲದಲ್ಲಿ ನಿಮಗೆ ಸಿಗುತ್ತೆ. ಆಸಕ್ತರು ಅವುಗಳನ್ನ ಓದಬಹುದು. ಬರ್ಮುಡಾ ತ್ರಿಕೋನ ಪ್ರದೇಶದಲ್ಲಿ ಕಣ್ಮರೆಯಾದಂಥ ಎರಡು ಪ್ರಕರಣಗಳು ಮಾತ್ರ ಹೆಚ್ಚಿನ ವಿವರಣೆಯನ್ನು ಬಯಸ್ತೇವೆ. ಇವುಗಳಲ್ಲಿ 1918ರಲ್ಲಿ ಕಣ್ಮರೆಯಾದಂಥ USS Cyclops ಮತ್ತು 1945ರಲ್ಲಿ ಕಣ್ಮರೆಯಾದ ಫ್ಲೈಟ್ 19 ಬಹಳ ಮುಖ್ಯವಾದಂಥವು. 1950ರಲ್ಲಿ ಮಿಯಾಮಿ ಹೆರಾಲ್ಡ್ ಪತ್ರಿಕೆಯ ವರದಿಗಾರನಾಗಿದ್ದಂಥ ಎಡ್ವರ್ಡ್ ವ್ಯಾನ್ ವಿಂಕೆಲ್ ಜೋನ್ಸ್ ಅಂತಕ್ಕಂಥವನು ವಿಮಾನ ಮತ್ತು ಹಡಗುಗಳು ಬಹಳ ನಿಗೂಢವಾಗಿ ಕಣ್ಮರೆಯಾಗ್ತಾ ಇದ್ದಾವೆ ಅಂತಕ್ಕಂಥ ರೋಮಾಂಚನಕಾರಿಯಾದಂಥ ಲೇಖನವೊಂದನ್ನು ಬರೆದ. ರೋಚಕ ಸುದ್ದಿಗಳಿಗಾಗಿ ಹುಡುಕ್ತಾ ಓದುಗರನ್ನು ಹೆಚ್ಚಿಸಿಕೊಳ್ತಕ್ಕಂಥ ಪ್ರಯತ್ನದಲ್ಲಿ ಇದ್ದಂಥ ಇತರ ಪತ್ರಿಕೆಗಳು ತಕ್ಷಣವೇ ಈ ಲೇಖನವನ್ನ ಹಿಂಬಾಲಿಸಿ ಹಲವಾರು ನಿಗೂಢ ಕಥೆಗಳನ್ನ, ಸಂಚಿನ ಕಥೆಗಳನ್ನ ಕಟ್ಟತೊಡಗಿದವು. ಇದರ ಪರಿಣಾಮವಾಗಿ ಹಲವಾರು ವಿಮಾನಗಳು ಮತ್ತು ಹಡಗುಗಳು ಕೂಡ ಕಳೆದು ಹೋಗಿವೆ ಅಂತಕ್ಕಂಥ ಕಥೆಗಳು ಪತ್ರಿಕೆಗಳಲ್ಲಿ ಹರಿದಾಡತೊಡಗಿದವು. ಇದಾದ ಕೆಲವು ವರ್ಷಗಳ ನಂತರ ಫೇಟ್ ಅಂತಕ್ಕಂಥ ಪತ್ರಿಕೆಯಲ್ಲಿ ರೋಮಾಂಚನಕಾರಿ ಲೇಖನವನ್ನು ಬರೆದಂಥ ವಿನ್ಸೆಂಟ್ ಗ್ಯಾರಿಸ್ ಮೊದಲ ಬಾರಿಗೆ ಈ ಪ್ರದೇಶವನ್ನ ಬರ್ಮುಡಾ ಟ್ರಯಾಂಗಲ್ ಅಂತ ಕರೆದ. ಇಂತಹ ಎಲ್ಲ ಸಂಗತಿಗಳನ್ನ ಒಗ್ಗೂಡಿಸಿ ಚಾರ್ಲ್ ಬರ್ಲಿಟ್ಸ್ 1974ರಲ್ಲಿ the Bermuda triangle ಅಂತಕ್ಕಂಥ ಪುಸ್ತಕವನ್ನು ಕೂಡ ಬರೆದ. ಇದರಲ್ಲಿ ಈ ಪ್ರದೇಶವನ್ನ ಕಣ್ಮರೆಯಾದ ಅತ್ಯಂತ ಮುಂದುವರೆದ ಅಟ್ಲಾಂಟಿಸ್ ನಾಗರಿಕತೆ ಜೊತೆಗೆ ಆತ ಜೋಡಿಸಿದ್ದ. ಈ ಪುಸ್ತಕ 30 ಭಾಷೆಗಳಿಗೆ ಅನುವಾದಗೊಂಡು 2 ಕೋಟಿಗೂ ಹೆಚ್ಚು ಪ್ರತಿಗಳು ಮಾರಾಟ ಆದವು. 1979ರಲ್ಲಿ ಈ ಪುಸ್ತಕವನ್ನು ಆಧರಿಸಿ ಸಿನಿಮಾವೊಂದನ್ನು ಕೂಡ ತೆಗೆಯಲಾಯಿತು. ಇವು ಬರ್ಮುಡಾ ಟ್ರಯಾಂಗಲ್ ವಾಸ್ತವ ಸಂಗತಿಗಳಿಗಿಂತಲೂ ರೋಚಕ ಕಥೆಗಳನ್ನು ಬಯಸ್ತಕ್ಕಂಥ ಜಗತ್ತಿನ ಎಲ್ಲ ಕಡೆ ಇರ್ತಕ್ಕಂಥ ಜನರ ರೆಕ್ಕೆಗಳಿಗೆ, ಕಲ್ಪನೆಗಳಿಗೆ ರೆಕ್ಕೆ ಪುಕ್ಕಗಳನ್ನು ಒದಗಿಸಿದವು. ಇದಾದ 3 ವರ್ಷವೇ ಅಂದರೆ 1975ರಲ್ಲಿ ಬರ್ಮುಡಾ ಟ್ರಯಾಂಗಲ್ ನಾಪತ್ತೆ ಪ್ರಕರಣಗಳ ನೈಜತೆಯನ್ನು ಪತ್ತೆ ಹಚ್ಚೋದಕ್ಕೆ ಮುಂದಾದಂತಹ Larry Kusche the Bermuda Triangle mystery solved ಅಂತಕ್ಕಂಥ ಇನ್ನೊಂದು ಪುಸ್ತಕವನ್ನು ಹೊರತಂದ. ಇದು ಹೆಚ್ಚು ವಸ್ತುನಿಷ್ಠ ಆಗಿದ್ದು ಚಾರ್ಲ್ಸ್ ಬರ್ಲಿಟ್ಸ್ ಪುಸ್ತಕದಂತೆ ರೋಮಾಂಚವನ್ನ ಉಂಟು ಮಾಡದೇ ಇರೋದ್ರಿಂದ ಜನ ಬರ್ಮುಡಾ ಟ್ರಯಾಂಗಲ್ ಗುಂಗಿನಿಂದ ಹೊರಗಡೆ ಬರಲಿಲ್ಲ. ನಾವು ಇಂತಹ ಎಲ್ಲ ರೋಚಕ ಕಥೆಗಳನ್ನ ಹೊರಗಿಟ್ಟು ವಸ್ತುನಿಷ್ಠ ವೈಜ್ಞಾನಿಕ ದೃಷ್ಟಿನಲ್ಲಿ ಕಣ್ಮರೆಯಾದಂತಹ ಘಟನೆಗಳ ಹಿನ್ನೆಲೆಯನ್ನ ನೋಡೋಣ. 1945ರಲ್ಲಿ ಕಣ್ಮರೆಯಾದಂತಹ ಫ್ಲೈಟ್ 19 13 ಜನರಿದ್ದಂತಹ 5 ಯುದ್ಧ ತರಬೇತಿ ವಿಮಾನಗಳ ಟಾರ್ಪೆಡೋ ಬಾಂಬರ್ಸ್ ತುಕಡಿ. ತರಬೇತಿಯ ಈ ತುಕಡಿಯನ್ನ ಮುನ್ನಡೆಸುತ್ತಿದ್ದಂಥ ಚಾರ್ಲ್ಸ್ ಟೇಲರ್ ಅಂತಕ್ಕಂಥ ಪೈಲಟ್. ಈತನ ವಿಮಾನದಲ್ಲಿ ದಿಕ್ಸೂಚಿ ಅಂದ್ರೆ ಕಂಪಾಸ್ ಇದ್ದು ಈತನ ವಿಮಾನವನ್ನ ಇತರ ವಿಮಾನಗಳು ಹಿಂಬಾಲಿಸ್ತಾ ಇದ್ವು. ಹಾರಾಟದ ನಡುವೆ ಈ ವಿಮಾನಗಳು ಕಡಲಿನ ಮೇಲೆ ಬೀಸ್ತಾ ಇದ್ದಂಥ ಬಿರುಗಾಳಿಗೆ ಸಿಲುಕೊಂಡು ಚಾರ್ಲ್ಸ್ ಟೇಲರ್ ವಿಮಾನದಲ್ಲಿದ್ದಂಥ ಕಂಪಾಸು ಸರಿಯಾಗಿ ಕೆಲಸ ಮಾಡ್ತಾ ಇರಲಿಲ್ಲ. ಆದ್ರಿಂದ ಆತ ಸಮುದ್ರದಲ್ಲಿ ಹರಡಿಕೊಂಡಿದ್ದಂಥ ದ್ವೀಪಗಳನ್ನ ಸರಿಯಾಗಿ ಗುರುತಿಸಿ ಯಾವ ಕಡೆ ಹೋದ್ರೆ ಫ್ಲಾರಿಡಾದಲ್ಲಿರ್ತಕ್ಕಂಥ ವಿಮಾನ ನೆಲೆಗೆ ತಲುಪ್ತೇವೆ ಅಂತ ಗುರುತಿಸೋದಕ್ಕೆ ಆಗ್ಲಿಲ್ಲ. ಆದ್ರಿಂದ ಆತ ಮುಖ್ಯ ಭೂಭಾಗಕ್ಕೆ ಬರೋದ್ರ ಬದಲು ತಪ್ಪು ದಾರಿ ಹಿಡಿದು ಆಳ ಕಡಲಿನ ಪ್ರದೇಶವನ್ನು ಹೊಕ್ಕ.
ಈತನನ್ನು ಹಿಂಬಾಲಿಸಿದಂಥ ಎಲ್ಲ ವಿಮಾನಗಳು ಪೆಟ್ರೋಲ್ ಅಥವಾ ತೈಲ ಮುಗಿದ ನಂತರ ಕೆಳಗುರುಳಿ ಕಡಲಿನ ಪಾಲಾದವು. ಅಲೆಗಳಿಗೆ ಸಿಕ್ಕಿ ಅವಶೇಷಗಳಂತೆ ದೂರಕ್ಕೆ ಸಾಗಿಸಲ್ಪಟ್ಟು. ಲ್ಯಾರಿ ಕುಷ್ಕೆ ಹಲವಾರು ದಾಖಲೆ, ಪ್ರತ್ಯಕ್ಷದರ್ಶಿಗಳ ಹೇಳಿಕೆ, ಪರೋಕ್ಷವಾಗಿ ಘಟನೆಯಲ್ಲಿ ಭಾಗಿಯಾದವರನ್ನ ಸಂಪರ್ಕಿಸಿ ಚಾರ್ಲ್ ಬರ್ಲಿಟ್ಸ್ ಕಥೆಯಲ್ಲಿರ್ತಕ್ಕಂಥ ಒಂದೊಂದೇ ಹುಳುಕುಗಳನ್ನು ಹೊರತೆಗೆದು ತೋರಿಸಿದ್ದಾನೆ. ಚಾರ್ಲ್ಸ್ ಬರ್ಲಿಟ್ಸ್ ತನ್ನ ಬರ್ಮುಡಾ ಟ್ರಯಾಂಗಲ್ ಪುಸ್ತಕದಲ್ಲಿ ಡೊನಾಲ್ಡ್ ಕ್ರೌಹರ್ಸ್ಟ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಬರ್ಮುಡಾ ತ್ರಿಕೋನ ಪ್ರದೇಶದಲ್ಲಿ ರಹಸ್ಯಮಯವಾಗಿ ಕಣ್ಮರೆಯಾದಂತ ದಾಖಲೆ ಮಾಡಿದ್ದಾನೆ. ಡೊನಾಲ್ಡ್ ಕ್ರೌಹರ್ಸ್ಟ್ ಜಗತ್ತನ್ನು ಸುತ್ತತಕ್ಕಂಥ ದೋಣಿ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಾನೆ. ಸ್ಪರ್ಧೆಯಲ್ಲಿ ಮೋಸ ಮಾಡಿ ಜಗತ್ತನ್ನ ಮೊದಲು ಸುತ್ತಿ ಬಂದ ಕೀರ್ತಿ ಪಡೆಯೋದಕ್ಕೆ ಆತ ಆಗಾಗ್ಗೆ ತನ್ನ ಸ್ಥಾನವನ್ನ ತಪ್ಪಾಗಿ ಕಳಿಸ್ತಾ ಇರ್ತಾನೆ. ಆಗ ಈಗಿನಂತೆ GPS ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಆತ ಎಲ್ಲಿಂದ ಸಂದೇಶಗಳನ್ನ ಕಳಿಸ್ತಾ ಇದ್ದಾನೆ ಅಂತ ತಿಳ್ತಾ ಇರೋದಿಲ್ಲ. ಸ್ಪರ್ಧೆಯಲ್ಲಿ ಹೇಗಾದ್ರೂ ಗೆಲ್ಲಲೇಬೇಕಾದಿದ್ದಂತಹ ಈತ ಕೊನೆಗೆ ಯಶ ಕಾಣದೆ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾನೆ. 1937ರಲ್ಲಿ ಬರ್ಮುಡಾ ಪ್ರದೇಶದಲ್ಲಿ ಒಂದು ವಿಮಾನ ಪತನಗೊಂಡಿತು ಅಂತ ಚಾರ್ಲ್ ಬರ್ಲಿಟ್ಸ್ ಬರೆದಿದ್ದಾರೆ. ಆದರೆ ಈ ವಿಮಾನ ನಿಜವಾಗಿಯೂ ಫ್ಲೋರಿಡಾದ ಡೇಟೋನಾ ಬೀಚ್ನಲ್ಲಿ ಸಾವಿರಾರು ನೋಡುಗರ ಮುಂದೆ ಬಿದ್ದಿರುತ್ತೆ. ಮುಂದುವರೆದ ತನಿಖೆಗಳಿಂದ ಸುಂಟ್ರಗಾಳಿ, ಬಿರುಗಾಳಿ ಬೀಸ್ತಕ್ಕಂಥ ಇತರ ಪ್ರದೇಶಗಳಲ್ಲಿ ಕಣ್ಮರೆಯಾಗ್ತಕ್ಕಂಥ ಅಥವಾ ಅಪಘಾತಕ್ಕೆ ಒಳಗಾಗ್ತಕ್ಕಂಥ ವಿಮಾನ ಹಡಗುಗಳಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಬರ್ಮುಡಾ ತ್ರಿಕೋನ ಪ್ರದೇಶದಲ್ಲಿ ಕಣ್ಮರೆಯಾಗಿಲ್ಲ ಅಂತಕ್ಕಂಥ ಸಂಗತಿ ಕೂಡ ತಿಳಿದು ಬರುತ್ತೆ. ಬರ್ಮುಡಾ ಪ್ರದೇಶದಲ್ಲಿ ಕಣ್ಮರೆಯಾದಂತಹ ಸಂಗತಿಗಳನ್ನು ವರದಿ ಮಾಡಬೇಕಾದ್ರೆ ಆಗಿದ್ದ ವಾತಾವರಣದ ಸ್ಥಿತಿಯನ್ನ ಚಾರ್ಲ್ಸ್ ಬರ್ಲಿಟ್ಸ್ ತಿಳಿಸೋದಿಲ್ಲ. ಈ ಘಟನೆಗಳು ನಡೆದಾಗ ಬರ್ಮುಡಾ ಟ್ರಯಾಂಗಲ್ ಪ್ರದೇಶದ ದ್ವೀಪಗಳಲ್ಲಿ ಕೆಟ್ಟ ವಾತಾವರಣ ಇದ್ದು ಭಾರೀ ಗಾಳಿಯ ಸುಂಟರಗಾಳಿ ಎದ್ದಿರೋದು ದಾಖಲಾಗಿದೆ. ಕೆಲವರು ಬರ್ಮುಡಾ ಪ್ರದೇಶದಲ್ಲಿ ನೌಕೆಗಳಿಗೆ, ವಿಮಾನಗಳಿಗೆ ದಾರಿ ತೋರ್ತಕ್ಕಂಥ ಕಾಂತಸೂಜಿಗಳು ಅಂದ್ರೆ ಕಂಪಾಸ್ಗಳು ಸರಿಯಾಗಿ ಕೆಲಸ ಮಾಡೋದಿಲ್ಲ, ಇದು ಭಾರಿ ವಿಸ್ಮಯಕಾರಿ ವಿಚಾರ ಅಂತ ಹೇಳಿದ್ದಾರೆ. ಆದರೆ ಬರ್ಮುಡಾ ಪ್ರದೇಶದಲ್ಲಿ ಕಾಣ್ತಕ್ಕಂಥ ಕಾಂತಗಳ ನಡವಳಿಕೆಯ ವ್ಯತ್ಯಾಸ ಭೂಮಿಯ ಬೇರೆ ಯಾವುದೇ ಪ್ರದೇಶದಲ್ಲಿ ಇರೋದಕ್ಕಿಂತಲೂ ಹೆಚ್ಚಿಗೆ ಇಲ್ಲ. ನಿಜವಾದಂಥ ಭೂಮಿಯ ಉತ್ತರ ಧ್ರುವ ಮತ್ತು ಕಾಂತೀಯ ಉತ್ತರ ಧ್ರುವಗಳ ನಡುವೆ ಇರತಕ್ಕಂಥ ವ್ಯತ್ಯಾಸ ಇದಕ್ಕೆ ಕಾರಣ ಅಂತ ನಮಗೆ ಗೊತ್ತಿರೋದ್ರಿಂದ ಇದು ವಿಶೇಷವಾದಂಥ ಸಂಗತಿ ಕೂಡ ಏನೂ ಅಲ್ಲ. ಕಣ್ಮರೆಯಾದಂಥ ವಿಮಾನಗಳು, ಹಡಗುಗಳ ಅವಶೇಷಗಳು ಏಕೆ ಸಿಕ್ಕಿಲ್ಲ ಅಂತಕ್ಕಂಥದ್ದು ಇನ್ನೊಂದು ಪ್ರಶ್ನೆ. ಮೆಕ್ಸಿಕೋ ಕೊಲ್ಲಿನಲ್ಲಿ ಪ್ರಾರಂಭ ಆಗಿ ಫ್ಲಾರಿಡಾದ ಉತ್ತರ ಅಂಚುಗಳ ಮೂಲಕ ಅಟ್ಲಾಂಟಿಕ್ ಸಾಗರದ ಒಳಗಡೆ ಭಾರಿ ನದಿಯಂತಹ ಪ್ರವಾಹ ಹರಿಯುತ್ತೆ. ದಾರಿ ತಪ್ಪಿಯೋ ಯಾಂತ್ರಿಕ ದೋಷದಿಂದಲೋ ಕಡಲಿಗೆ ಬಿದ್ದ ವಿಮಾನಗಳು ಈ ಭಾರೀ ಪ್ರವಾಹದಿಂದ ದೂರಕ್ಕೆ ಸೆಳೆದೊಯ್ಯಲ್ಪಟ್ಟಿರ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಇನ್ನು ಕೆಲವರು ಬರ್ಮುಡಾ ಪ್ರದೇಶದಲ್ಲಿ ಇರ್ತಕ್ಕಂಥ ಕಡಲಿನ ಕೆಳಗೆ ಮೀಥೇನ್ ಹೈಡ್ರೇಟ್ ನಿಕ್ಷೇಪ ಇದೆ, ಇದರಿಂದ ಆಗಾಗ್ಗೆ ಮೀಥೇನ್ ಎಲ್ಲ ಭಾರಿ ಪ್ರಮಾಣದಲ್ಲಿ ಬಿಡುಗಡೆ ಆಗ್ತಾ ಇದೆ, ಇದೇ ಹಡಗು ಮತ್ತು ವಿಮಾನಗಳನ್ನ ಮುಳುಗಿಸ್ತಾ ಇದೆ ಅಂತ ಹೇಳಿದ್ದಾರೆ. ಆದರೆ ಅಮೆರಿಕದ ಭೂವಿಜ್ಞಾನಿಗಳು ಕಳೆದ 15,000 ವರ್ಷಗಳಿಂದ ಹಡಗುಗಳನ್ನು ಮುಳುಗುವಷ್ಟು ದೊಡ್ಡ ಪ್ರಮಾಣದಲ್ಲಿ ಮೀಥೇನ್ ಬಿಡುಗಡೆ ಆಗಿರೋದಕ್ಕೆ ಯಾವುದೇ ಪುರಾವೆಗಳು, ಸಾಕ್ಷಿಗಳು ಇಲ್ಲ ಅಂತ ತಿಳಿಸಿದ್ದಾರೆ.
ಇವೆಲ್ಲವುಗಳಿಗೂ ನಾವು ಇತರ ನೈಸರ್ಗಿಕ ಕಾರಣಗಳನ್ನ ಕೊಡೋದಕ್ಕೆ ಸಾಧ್ಯ. ಬರ್ಮುಡಾ ಪ್ರದೇಶದ ಸುತ್ತಮುತ್ತಲಿನಲ್ಲಿ ಆಗಿಂದಾಗ್ಗೆ ಸುಂಟರಗಾಳಿಗಳು, ಬಿರುಗಾಳಿಗಳು ಬರ್ತಲೇ ಇರ್ತವೆ. ಹವಾಮಾನ ವರದಿಯನ್ನು ಕೊಡ್ತಕ್ಕಂಥ ಕೃತಕ ಉಪಗ್ರಹಗಳು ಬರೋದಕ್ಕೆ ಮೊದಲು ಎಷ್ಟು ದೂರದಲ್ಲಿ ಎಷ್ಟು ತೀವ್ರವಾದಂಥ ಸುಂಟರಗಾಳಿ ಬರ್ತಾ ಇದೆ, ಅದರ ವಿಸ್ತಾರ ಎಷ್ಟು ಮತ್ತು ಅದು ಯಾವ ದಿಕ್ಕಿಗೆ ಚಲಿಸ್ತಾ ಇದೆ ಅಂತ ಸರಿಯಾಗಿ ತಿಳಿದು ಬರ್ತಾ ಇರಲಿಲ್ಲ. ಆದ್ರಿಂದ ವಿಮಾನಗಳು, ಹಡಗುಗಳು ಇಂತಹ ಅಪಾಯಕಾರಿ ವಾತಾವರಣದ ಪ್ರದೇಶಕ್ಕೆ ಹೆಚ್ಚಿನ ಸಿದ್ಧತೆ ಇಲ್ಲದೆ ಹೋಗಿ ಅಪಾಯಕ್ಕೆ ಸಿಲುಕ್ತಾ ಇದ್ವು, ಅಪಘಾತಕ್ಕೆ ಒಳಗಾಗ್ತಾ ಇದ್ವು. ಬರ್ಮುಡಾ ತ್ರಿಕೋನ ಪ್ರದೇಶದ ಅಪಾಯದ ಬಗ್ಗೆ ತಿಳಿದಿರ್ತಕ್ಕಂಥ ಪೈಲಟ್ಗಳು ಆ ಪ್ರದೇಶದ ಮೂಲಕ ಹಾರಿ ಹೋಗದೆ ಅದರ ಹೊರಗಿನ ಭಾಗದಿಂದ ಹೋಗ್ತಾರೆ ಅಂತಕ್ಕಂಥ ಕಥೆ ಕೂಡ ಈಗ ಅಂತರ್ಜಾಲದಲ್ಲಿ ಚಲಾವಣೆಯಲ್ಲಿದೆ. ಈ ಮಾರ್ಗದಲ್ಲಿ ಹಾರ್ತಕ್ಕಂಥ ವಿಮಾನಗಳ ದತ್ತಾಂಶವನ್ನು ನೀಡ್ತಕ್ಕಂಥ ಜಾಲತಾಣಗಳು ಬರ್ಮುಡಾ ಟ್ರಯಾಂಗಲ್ ಮೇಲೆ ದಿನವೂ ನೂರಾರು ವಿಮಾನಗಳ ಹಾರಾಟವನ್ನು ದಾಖಲೆ ಮಾಡ್ತಾ ಇದ್ದಾವೆ. ಬರ್ಮುಡಾ ಟ್ರಯಾಂಗಲ್ನಂತಹ ಅಪಾಯಕಾರಿ ಪ್ರದೇಶ ಅಟ್ಲಾಂಟಿಕ್ ಸಾಗರದಲ್ಲಿ ಇರಬಹುದಾದರೆ ಶಾಂತ ಸಾಗರ ಅಂತಹ ಕೀರ್ತಿಯಿಂದ ಏಕೆ ವಂಚಿತ ಆಗಿರಬೇಕು ಅಂತಕ್ಕಂಥ ಸಮಾನ ಅವಕಾಶದ ತತ್ವಕ್ಕೆ ಅನುಗುಣವಾಗಿ ಚಾರ್ಲ್ಸ್ ಬರ್ಲೆಟ್ಸ್ ಶಾಂತ ಸಾಗರದಲ್ಲಿ ಡ್ರ್ಯಾಗನ್ ಟ್ರಯಾಂಗಲ್ ಅಥವಾ ಡೆವಿಲ್ ಟ್ರಯಾಂಗಲ್ ಅಂತಕ್ಕಂಥ ಪ್ರದೇಶವನ್ನ ಪತ್ತೆ ಹಚ್ಚಿದ್ದಾನೆ. ಹಾಗೆ 1989ರಲ್ಲಿ ಆ ಕುರಿತಾಗಿ ಪುಸ್ತಕವನ್ನು ಕೂಡ ಆತ ಬರೆದಿದ್ದಾನೆ. ಇದರಲ್ಲಿ ಡೆವಿಲ್ಸ್ ಟ್ರಯಾಂಗಲ್ ಪ್ರದೇಶದಲ್ಲಿ ಜಪಾನು 1952 ಮತ್ತು 1956ರ 4 ವರ್ಷದ ಅವಧಿಯಲ್ಲಿ 5 ಮಿಲಿಟರಿ ಹಡಗುಗಳನ್ನ, 7 ಸಿಬ್ಬಂದಿಯನ್ನ ಕಳೆದುಕೊಂಡಿದೆ ಅಂತ ಕೂಡ ಆತ ತಿಳಿಸ್ತಾನೆ. ಈ ಸುದ್ದಿಯ ಬೆನ್ನು ಹತ್ತಿದಂತಹ ಲ್ಯಾರಿ ಕುಷ್ಕ್ ಜಪಾನಿನ ಸರ್ಕಾರಿ ಇಲಾಖೆಗಳನ್ನು ಸಂಪರ್ಕಿಸಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾನೆ. ಡೆವಿಲ್ಸ್ ಟ್ರಯಾಂಗಲ್ ಪ್ರದೇಶ ಆಗಲಿ, ಅಲ್ಲಿ ಹಡಗುಗಳು ಕಣ್ಮರೆಯಾಗಿರೋದಾಗ್ಲಿ ನಮಗೆ ಗೊತ್ತಿಲ್ಲ. ಜಪಾನನ್ನು ಸುತ್ತುವರೆದಿರ್ತಕ್ಕಂಥ ಕಡಲಿನ ತಳದಲ್ಲಿ ಹಲವಾರು ಜ್ವಾಲಾಮುಖಿಗಳಿದ್ದಾವೆ. ಅವುಗಳನ್ನು ಅಧ್ಯಯನಕ್ಕೆ ಹೋದಾಗ ಅಗ್ನಿಪರ್ವತಗಳು ಒಳಗೆ ಸಿಡಿದು ಲಾವಾ ಹೊರಬಂದಾಗ ಕೆಲವು ಹಡಗುಗಳು ಹಾಳಾಗಿದ್ದಾವೆ, ಜೀವಹಾನಿಯು ಮತ್ತು ಸಾವು ನೋವುಗಳು ಉಂಟಾಗಿದ್ದಾವೆ ಅಂತ ಜಪಾನ್ ಸರ್ಕಾರ ಉತ್ತರ ನೀಡಿದೆ. ಇವೆಲ್ಲವನ್ನು ಗಮನಿಸಿ ನಾವು ಕೊನೆಗೆ ಕೆಲವು ತೀರ್ಮಾನಗಳಿಗೆ ಬರಬಹುದು. ವಾಸ್ತವಕ್ಕಿಂತಲೂ ವಿಸ್ಮಯ ಸಂಗತಿಗಳು ಹೆಚ್ಚು ಮನರಂಜಿಸುತ್ತವೆ. ಮಕ್ಕಳಿಗೆ ರಮ್ಯಾದ್ಭುತ ಕಥೆಗಳು ರುಚಿಸುವಂತೆ, ರಂಜಿಸುವಂತೆ ವಯಸ್ಕರಿಗೆ ಬರ್ಮುಡಾ ಟ್ರಯಾಂಗಲ್, ಡ್ರ್ಯಾಗನ್ ಟ್ರಯಾಂಗಲ್ ಮನರಂಜಿಸ್ತವೆ. ಮನರಂಜಿಸುವವರು ಲಾಭ ಪಡೀತಾರೆ. ಮುಂದಿನ ವಿಡಿಯೋದಲ್ಲಿ ಇಂತಹ ಇತರ ರೋಚಕ ಸಂಗತಿಗಳನ್ನು ಹಾಗೆಯೇ ಅವುಗಳ ಹಿಂದಿರ್ತಕ್ಕಂಥ ವಾಸ್ತವ ಸತ್ಯಗಳನ್ನು ತಿಳಿಯೋಣ. ವಂದನೆಗಳೊಂದಿಗೆ.